ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿ ಕನ್ನಡ ನಾಮಫಲಕ ಅಳವಡಿಸದೇ ಇರುವ ಅಂಗಡಿಗಳ ಪರವಾನಗಿ ರದ್ದುಪಡಿಸುವಂತೆ ಒತ್ತಾಯಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕ ಇವರ ವತಿಯಿಂದ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಗರದ ಓಬವ್ವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ್ದಾರೆ. ಇನ್ನು ಕರ್ನಾಟಕ ಸರ್ಕಾರದ ಆದೇಶದಂತೆ ನಗರಸಭೆ ಮತ್ತು ಇನ್ನಿತರೆ ಇಲಾಖೆಗಳಿಂದ ಪರವಾನಗಿ ಪಡೆದು ನಗರದಲ್ಲಿ ವ್ಯಾಪಾರ ವಹಿವಾಟು, ಇತರೆ ಸಂಘ ಸಂಸ್ಥೆಗಳ ಎಂಟರ್ಪ್ರೈಸಸ್, ಕಚೇರಿಗಳು, ಖಾಸಗಿ ಆಸ್ಪತ್ರೆ, ಶಾಲಾ ಕಾಲೇಜು ಸೇರಿದಂತೆ ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ, ದೊಡ್ಡ ವ್ಯಾಪಾರಸ್ಥರಿಗೆ, ಯಾವುದೇ ವ್ಯಾಪಾರ ಮಾಡುವ ಅಂಗಡಿ ಮುಂಗಟ್ಟು ಅಂಗಡಿ ಮುಂಗಟ್ಟುಗಳಿಗೆ ನೀಡಿರುವ ಪರವಾನಗಿಯಲ್ಲಿ ಸರ್ಕಾರದ ಆದೇಶವನ್ನು ನಮೂದಿಸಿ ಕಡ್ಡಾಯವಾಗಿ ನಾಮಫಲಕವನ್ನು ಅರವತ್ತರಷ್ಟು ಕನ್ನಡವನ್ನು ನಮೂದಿಸಲು ಪರವಾನಗಿ ನೀಡಿದ್ದಾರೆ. ಇನ್ನು ಈಗಾಗಲೇ ಸಂಘಟನೆಯು ಹಲವು ಬಾರಿ ನಗರದ ಎಲ್ಲ ಅಂಗಡಿ ವ್ಯಾಪಾರಸ್ಥರಿಗೆ ಮತ್ತು ನಗರಸಭೆ ಅಧಿಕಾರಿಗಳಿಗೂ ಜಿಲ್ಲಾಡಳಿತಕ್ಕೂ ಸಹ ಕನ್ನಡ ನಾಮಫಲಕವನ್ನು ಹಾಕುವಂತೆ ಮನವಿ ಮಾಡಿಕೊಂಡಿದ್ದೇವೆ. ಈ ಬಗ್ಗೆ ನಗರಸಭೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದೇ ಇರುವುದು ಕಂಡುಬಂದಿದೆ. ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಗರದ ವ್ಯಾಪಾರಸ್ಥರು ತಮ್ಮ ಅಂಗಡಿಗಳ ನಾಮಫಲಕದಲ್ಲಿ ಇದುವರೆಗೂ ಹಿಂದೆ ಹಾಕಿರುವ ಆಂಗ್ಲ ಭಾಷೆಯಿಂದ ನಾಮಫಲಕವನ್ನು ಮುಂದುವರಿಸಿದ್ದು, ಈ ಹಿನ್ನೆಲೆ ಅತಿ ಶೀಘ್ರವಾಗಿ ಕನ್ನಡ ನಾಮಫಲಕ ಹಾಕುವಂತೆ ಸೂಚನೆ ನೀಡಬೇಕು ಮತ್ತು ಅಕ್ಟೋಬರ್ ಅಂತ್ಯದೊಳಗೆ ಕರ್ನಾಟಕ ಸರ್ಕಾರದ ಆದೇಶದಂತೆ ಅಂಗಡಿ ವ್ಯಾಪಾರ ಸ್ಥಳಗಳಲ್ಲಿ ಹಾಕಿಕೊಂಡಿರುವ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕವನ್ನು ಅಳವಡಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಈ ಬಗ್ಗೆ ಹಾಕದೇ ಇದ್ದಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದೇ ಇರುವ ನಗರಸಭೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಈ ಒಂದು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ದಾರೆ.
ಏನು ಸರ್ಕಾರ ಆದೇಶದಲ್ಲಿ ಏನು ಪರವಾನಗಿ ನೀಡುವಾಗ ಕಡ್ಡಾಯವಾಗಿ ಹಾಕಿದೆ, ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕವನ್ನು ಅಳವಡಿಸಬೇಕು, ಇಲ್ಲದೆ ಹೋದ್ರೆ ಪರವಾನಗಿಯನ್ನ ರದ್ದು ಮಾಡ್ತೀವಿ ಅಂತೇಳಿ. ಯಾಕೆ ರದ್ದು ಮಾಡ್ತಾ ಇಲ್ಲ? ಈ ಕೂಡಲೇ ರದ್ದು ಮಾಡದಲ್ಲೇ ಇರ್ತಕ್ಕಂತಹ ಪೌರಾಯುಕ್ತರನ್ನ ಅಮಾನತ್ ಮಾಡಬೇಕು. ಈಗಾಗಲೇ ನಾವು ಸುಮಾರು ಬಾರಿ ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟಿದ್ದೀವಿ, ನಗರಸಭೆ ಪೌರಾಯುಕ್ತರಿಗೆ ಮನವಿ ಕೊಟ್ಟಿದ್ದೀವಿ, ಕನ್ನಡ ಮತ್ತು ಇಲಾಖೆ ಸಚಿವರಿಗೆ ಮನವಿ ಕೊಟ್ಟಿದ್ದೀವಿ. ಮತ್ತು ಸರ್ಕಾರದ ಆದೇಶವನ್ನ ಪರಿಪಾಲನೆ ಮಾಡದೇ ಇದ್ದಾಗ ಇಂತಹ ಸ್ಥಳದ ಜಾಗದಲ್ಲಿ ಕೂರಕ್ಕಾಗಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ಇಲ್ಲದೆ ಹೋದ್ರೆ ಅಂತಹ ಆಂಗ್ಲ ನಾಮಫಲಕಗಳನ್ನ ತೆರವುಗೊಳಿಸುವಂತ ಕೆಲಸ ಈ ಅಕ್ಟೋಬರ್ ಅಂತ್ಯದೊಳಗಡೆ ಕನ್ನಡ ನಾಮಫಲಕ ಅಳವಡಿಸದೆ ಹೋದ್ರೆ ನಾವು ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ, ಪೊಲೀಸ್ನವರು ಕೂಡ ಇಲ್ಲೇ ಇದ್ದಾರೆ, ಕನ್ನಡ ರಾಜ್ಯೋತ್ಸವ ಆಚರಣೆ ನಡೆಯುವ ದಿನವೇ ಮತ್ತೊಮ್ಮೆ ಅಂತಹ ಆಂಗ್ಲ ನಾಮಫಲ ಫಲಕಗಳನ್ನು ತೆರವುಗೊಳಿಸುವಂತ ಕೆಲಸ, ಕಿತ್ತಾಕುವಂತ ಕೆಲಸ ಮತ್ತೆ ಮಾಡ್ತೀವಿ. ಯಾಕಂದ್ರೆ ಇದು ಸರ್ಕಾರದ ಕೆಲಸ, ತಾವು ಮಾಡಿದ್ರೆ ನಾವ್ಯಾಕೆ ಬೀದಿಗಿಳಿತೀವಿ? ನೀವು ದಯವಿಟ್ಟು ಇದನ್ನ ಬಹಳ ಅತ್ಯಮೂಲ್ಯವಾಗಿ ಕನ್ನಡಕ್ಕೆ ಗೌರವ ಕೊಟ್ಟು ಈ ಕೆಲಸ ಮಾಡಬೇಕು. ಎರಡನೇ ವಿಚಾರ, ಬಹಳಷ್ಟು ಅವಮಾನ ಆಗ್ತಾ ಇದೆ. ಬೇರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನ ನೋಡಿ ಕಲಿಬೇಕಾಗುತ್ತೆ ನಿಮ್ಮ ಜಿಲ್ಲಾಧಿಕಾರಿಗಳು. ಇವತ್ತು ಮೊನ್ನೆ ಅಷ್ಟೇ ಸೋಮವಾರದಂದು ಕನ್ನಡ ರಾಜ್ಯೋತ್ಸವದ ಸಭೆ ನಡೆಸಿದ್ದೀರಾ.
ಯಾಕೆ ಚಿತ್ರದುರ್ಗ ನೆಲದಲ್ಲಿ, ಗಂಡು ಮೆಟ್ಟಿದ ನಾಡಿನಲ್ಲಿ, ಮದಕರಿ ನಾಯಕ ಓಬವ್ವನಂತವರು ಆಳಿನಂತ ನಾಡಿನಲ್ಲಿ ನಾವು ಕೂಡ ಹೋರಾಟಗಾರರು ಇದ್ದೀವಿ. ಯಾಕೆ ನಮ್ಮನ್ನ ಸಭೆ ಕರೆಯಲ್ಲ? ಜಾತಿಗಳ ಜಯಂತಿಯ ಸಭೆಗಳಿಗಾದ್ರೆ ಎಲ್ಲರನ್ನೂ ಕೂಡ ಊರಿಗಿಂತ ಮುಂಚೆ ಕರೀತೀರಾ, ಹಾ ಅವರಿಗೆ ಗೌರವ ಕೊಡ್ತೀರಾ. ಯಾಕೆ ಕನ್ನಡ ಪರ ಹೋರಾಟಗಾರರು ನಿಮಗೆ ಅಂದ್ರೆ ಅಸಡ್ಡೆನಾ? ಯಾಕೆ ಕನ್ನಡ ಪರ ಹೋರಾಟಗಾರರನ್ನು ಕರೆಯಲ್ಲ? ನೀವೇನು ಮೊನ್ನೆ ನಡೆದಂತ ಸಭೆ ಅದು ಖಂಡನೀಯ. ನೀವು ಮತ್ತೊಮ್ಮೆ ನೀವು ಸಭೆಯನ್ನ ಕರಿಬೇಕು, ಎಲ್ಲ ಕನ್ನಡ ಪರ ಸಂಘಟನೆಗಳನ್ನು, ಹೋರಾಟಗಾರರನ್ನ ಸಭೆ ಕರಿಬೇಕು. ಒಂದು ವೇಳೆ ಕರೀದೇ ಹೋದ್ರೆ ನಾವು ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವದಂದು ಕಾರ್ಯಕ್ರಮ ನಡೆಯುವ ಜಾಗದಲ್ಲಿಯೇ ಜಿಲ್ಲಾಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತೇಳಿ ವಿಭಿನ್ನ ರೀತಿಯ ಹೋರಾಟ ಮಾಡಬೇಕಾಗುತ್ತೆ. ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, ಅದೆಲ್ಲ ಏನು ಮಾಡಲ್ಲ. ನಾವು ನೇರವಾಗಿ ಬರ್ತೀವಿ, ನಾವು ಅಲ್ಲೇ ಕೂರ್ತೀವಿ, ಜಿಲ್ಲಾಧಿಕಾರಿಗಳನ್ನ ಅಮಾನತು ಮಾಡಬೇಕು.